ನಮಸ್ತೆ ಸ್ನೇಹಿತರೆ, ಇಂದು ನಾನು ನಿಮಗೆ ಹಾಲು ಏನಕ್ಕೆ ಮೊಸರಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಆ, ಹಾ- ಹಾಲಿನಲ್ಲಿ ಕಾರ್ಬೋಹೈಡ್ರೇಟ್ಸ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಲ್ಯಾಕ್ಟೋಸ್ ಇರುತ್ತೆ. ಅದನ್ನು ನಾವು ಮಿಲ್ಕ್ ಶುಗರ್ ಅಂತ ಹೇಳಿ ಕರಿತೀವಿ. ಆ ಲ್ಯಾಕ್ಟೋಸ್ ಕಂಟೆಂಟ್ ಏನಿದೆ ಅದು ಗ್ಲೂಕೋಸ್ ಮತ್ತು ಗ್ಯಾಲಕ್ಟೋಸ್ ಆಗಿ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್ ಗ್ಲೂಕೋಸ್ ಆ್ಯಂಡ್ ಗ್ಯಾಲಕ್ಟೋಸ್ ಆಗಿ ಕನ್ವರ್ಟ್ ಆದ ನಂತರ ಅದು ಲ್ಯಾಕ್ಟಿಕ್ ಆಸಿಡ್ ರಿಲೀಸ್ ಮಾಡಿ ಅದು ಹಾಲನ್ನು ಮೊಸರಾಗಲಿಕ್ಕೆ ಮೊದಲನೇ ಕಾರಣ. ಇನ್ನು ಎರಡನೇದು, if you add any external material. External material ಅಂತ ಅಂದರೆ sulphuric acid, H C L, lactic acid, citric acid, any acid ಮಿಲ್ಕಿಗೆ ಬಿದ್ದಾಗ ಅದು ಕೂಡ ಮೊಸರಾಗುತ್ತೆ. ಮತ್ತು ಅಸಿಡಿಟಿ ಅಂದರೆ ಮಿಲ್ಕಲ್ಲಿ ಅಸಿಡಿಟಿ ರೈಸ್ ಆಯ್ತಾ ಹೋದರೆ, ಅಂದರೆ ನಾರ್ಮಲ್ ಮಿಲ್ಕಲ್ಲಿ ಝೀರೋ ಪಾಯಿಂಟ್ ಒನ್ ತ್ರೀ ಫೈವಿಂದ zero point one six zero percent of lactic acid ಇದ್ದರೆ ಅದು ನಾರ್ಮಲ್ ಆಗಿರುವಂಥ ಮಿಲ್ಕು, ಅದು ಕರ್ಡ್ಲಿಂಗ್ ಆಗಿಲ್ದಲ್ಲೇ ಇರತಕ್ಕಂಥ ಮಿಲ್ಕು, ಅಂದರೆ ಮೊಸರಾಗಿ. ಏನಾದರೂ ಅಸಿಡಿಟಿ ಏನಾದರೂ zero point one six zero ಪರ್ಸೆಂಟ್ಗಿಂತ increase ಆಯ್ತಾ ಹೋದಂಗೆ ಹೋದಂಗೆ, ಅಂದರೆ ಮಿಲ್ಕ್ನಲ್ಲಿರ್ತಕ್ಕಂತಹ P H six point four to six point six ಇರುತ್ತೆ. ಅದೇ ಕರ್ಡ್ಲಿಂಗ್ ಆಗುವಂಥ ಸಂದರ್ಭದಲ್ಲಿ five point five to four point five ಆ ರೇಂಜಿಗೆ ಏನಾದರೂ ಪಿ ಎಚ್ ಹೋಯಿತು ಅಥವಾ ಅಸಿಡಿಟಿ ಏನಾದರೂ zero point one eight zero percent of lactic acid cross ಆಯಿತು ಅಂತ ಅಂದರೆ ಲೈಕ್ ಹಾಲು ಏನಾಗುತ್ತೆ, ಮೊಸರಾಗಿ ಕನ್ವರ್ಟ್ ಆಗುತ್ತೆ. ಇನ್ನು ಪ್ಯಾಶ್ಚರೈಸೇಷನ್ ಕರೆಕ್ಟಾಗಿ ಆಗಿರಲ್ಲ, ಅಂದರೆ ಮನೆಯಲ್ಲಿ ಅಮ್ಮ ಕರೆಕ್ಟಾಗಿ ಹಾಲನ್ನ ಕಾಯಿಸಿಲ್ಲ, ಅರ್ಧಂಬರ್ಧ ಕಾಯಿಸಿದ್ದಾರೆ, ಹಾಗೆ ತಂದಿಟ್ಟರು. ಅವಾಗ ಏನಾಗುತ್ತೆ, ಮಿಲ್ಕಲ್ಲಿರ್ತಕ್ಕಂಥ ಮೈಕ್ರೋ ಆರ್ಗನಿಸಮ್ಸ್ಗಳು ಸರ್ವೈವ್ ಆಗುತ್ತೆ. ಅದು ಎಗೈನ್ ಲ್ಯಾಕ್ಟೋಸ್ನ ಏನು ಮಾಡುತ್ತೆ, ಲ್ಯಾಕ್ಟಿಕ್ ಆಸಿಡ್ ಆಗಿ ಕನ್ವರ್ಟ್ ಮಾಡಿ ಎಗೈನ್ ಹಾಲು ಮೊಸರಾಗುತ್ತೆ. ಇನ್ನು ಮಿಲ್ಕ್ ಪ್ಯಾಕೆಟ್ಗಳನ್ನ ನಾವು ಡೈರಿಯಿಂದ ತೊಗೊಂಡು ಹೋಗ್ತೀವಿ. ತೊಗೊಂಡು ಹೋದ್ಮೇಲೆ ಫ್ರಿಜ್ನಲ್ಲಿ ಇಡಲ್ಲ, ಔಟ್ಸೈಡಲ್ಲಿ ಇಟ್ಬಿಡ್ತೀವಿ. ಆಗ ಔಟ್ಸೈಡ್ ಟೆಂಪ್ರೇಚರ್ ಏನಿರುತ್ತೆ ಅದು favourable condition for micro organisms growth ಅಂತ ಹೇಳ್ಕರ್ತೀವಿ. ಅಂದರೆ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆಗೆ ಒಂದು ಫೇವರಬಲ್ ಕಂಡೀಷನ್ ಆಗಿರುತ್ತೆ ಆ ಟೆಂಪರೇಚರು. ಆ ಟೆಂಪ್ರೇಚರ್ ಎಗೇನ್ ಏನಾಗುತ್ತೆ ಅಂತ ಅಂದರೆ spoilage causing my micro organisms ಅಂತ ಹೇಳಿ ಕರಿತೀವಿ. ಅಂದರೆ ಹಾಲನ್ನು ಹಾಳು ಮಾಡೋಕ್ಕಂತಲೇ ಇರ್ತಕ್ಕಂತಹ ಮೈಕ್ರೋ ಆರ್ಗನಿಸಮ್ಸ್ಗಳು. ಅದೇನಾಗುತ್ತೆ, ಹೇಗೆ ಆ ಫೇವರಬಲ್ ಟೆ ಕಂಡೀಷನ್ನಲ್ಲಿ ಮಿಲ್ಕಲ್ಲಿರ್ತಕ್ಕಂತಹ ಲ್ಯಾಕ್ಟೋಸು ಎಗೇನ್ ಲ್ಯಾಕ್ಟಿಕ್ ಆಸಿಡನ್ನು ರಿಲೀಸ್ ಆಗಿ ಎಗೇನ್ ಅದು ಕೂಡ ಮೊಸರಾಗುತ್ತೆ. ಇನ್ನು ಕಂಟಾಮಿನೇಷನ್ ಅಂದರೆ ಪ್ಯಾಶ್ಚರೇಷನ್ ಆದ ನಂತರ ಎಗೇನ್ ಕಂಟಾಮಿನೇಷನ್ ಆಗುತ್ತಲ್ಲ, ಅದು ಕೂಡ ಹಾಲನ್ನು ಮೊಸರಾಗೋದಕ್ಕೆ ಅನುವು ಮಾಡಿಕೊಡುತ್ತೆ. ಅಲ್ಲಿ ಲೈಕ್ ಏಯ್ಟಿ ಸೆವೆನ್ ಪರ್ಸೆಂಟು ನೀರು, ಅಂದರೆ ಎಂಬತ್ತೇಳು ಭಾಗ ನೀರಿರುತ್ತೆ. ಇನ್ನು ಶೇಕಡ ಹದಿಮೂರು ಭಾಗ ಅಷ್ಟೇ ಮಿಲ್ಕ್ ಸಾಲಿಡ್ಸು ಮತ್ತು ಫ್ಯಾಟ್ ಇರುತ್ತೆ. ಅಂದರೆ ಮಿಲ್ಕಲ್ಲಿ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಫ್ಯಾಟ್ ಇರುತ್ತೆ, ವೈಟಮಿನ್ಸ್ ಇರುತ್ತೆ, ಮಿಲ್ಕ್ ಪ್ರೋಟೀನ್ಸ್ ಇರುತ್ತೆ, ಮಿನರಲ್ಸ್ ಕಂಟೆಂಟ್ ಇರುತ್ತೆ. ಇದೆಲ್ಲ almost twelve to thirteen percent ಇರುತ್ತೆ ಮಿಲ್ಕಲ್ಲಿ, ಓಕೆನಾ? In remaining ಸ up to eighty seven percent ಹಾಲಿನಲ್ಲಿ ನೀರಿನ ಅಂಶ ಇರುತ್ತೆ. ಅಂದರೆ ಎಮ್ಮೆ ಹಾಲನ್ನು ಹೊರತುಪಡಿಸಿ ಇನ್ನು ಕೌ ಮಿಲ್ಕ್ ಅಂತ ನಾವೇನು ಕರಿತೀವಿ, ಆ ಕೌ ಮಿಲ್ಕಲ್ಲಿ ಇರ್ತಕ್ಕಂತಹ ಇದರಲ್ಲಿ eighty six to eighty seven percent moisture ಅಂತ ಹೇಳಿ ನಾವು ಡಿಕ್ಲೇರ್ ಮಾಡ್ತೀವಿ, ಓಕೆನಾ? ಈ ಮಿಲ್ಕ್ ಇದು ಏನು ಅಂತಂದರೆ it's A complete food, ಅಂದರೆ ಸಮತೋಲಿತ ಆಹಾರ ಪದಾರ್ಥ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ ಹಾಲನ್ನು. ಈ ಸಮತೋಲಿತ ಆಹಾರ ಪದಾರ್ಥದಲ್ಲಿ ಮೈಕ್ರೋ ಆರ್ಗನಿಸಮ್ಸ್ಗಳ ಗ್ರೋತ್ ಏನಿದೆ ಅದು ತುಂಬ ಜಾಸ್ತಿ ಇರುತ್ತೆ. ಯಾಕೆಂದರೆ it contains all type of nutrients. ಈ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂತಹ ಎಲ್ಲ ತರಹದ ಪೋಷಕಾಂಶಗಳು ಹಾಲಿನಲ್ಲಿ ಇರೋದ್ರಿಂದ ಇದು ಬೇಗ ಹಾಳಾಗುವಂತಹ ಒಂದು ಆಹಾರ ಪದಾರ್ಥ. ಅದಕ್ಕೆ it's a perishable in nature ಅಂತ ಹೇಳಿ ನಾನು ಕರೆದೆ, ಓಕೆ. ಹಸುವಿನ ಕೆಚ್ಚಲಿನಿಂದ ಹಾಲನ್ನು ನಾವು ಒಂದು ಸತಿ ಕರೆದ ನಂತರ ಅದನ್ನು ರೂಮ್ ಟೆಂಪ್ರೇಚರ್ನಲ್ಲಿಟ್ಟರೆ ಅದು ಎಷ್ಟು ದಿನಗಳ ಕಾಲ ಬಾಳಿಕೆ ಬರುತ್ತೆ? ಮ್ಯಾಕ್ಸಿಮಮ್ ನಾಲ್ಕರಿಂದ ಐದು ಗಂಟೆಗಳು ಮಾತ್ರ. ಅಂದರೆ ನಾವು ಹಸುವಿನ ಕೆಚ್ಚಲು ಏನಿದೆಯಲ್ಲ ಅದನ್ನು ನಾವು ಸ್ಟೆರೈಲ್ ಕಂಡೀಷನ್ ಅಂತ ಹೇಳಿ ಡಿಕ್ಲೇರ್ ಮಾಡ್ತೀವಿ. ಬಟ್ ಒಂದು ಸತಿ ಅದು ಹೊ ಹಸುವಿನ ಕೆಚ್ಚಲಿನಿಂದ ಹಾಲು ಹೊರಗಡೆ ಬಂದ ನಂತರ ನಾವು ಬಳಕೆ ಮಾಡುವಂತಹ ಪಾತ್ರೆ ಇರ್ಬೋದು, ವಾತಾವರಣ ಇರಬಹುದು, ಅಥವಾ ಹಾಲನ್ನು ಕರೆಯುವಂಥ ವ್ಯಕ್ತಿಯ ಕೈಗಳಿರಬಹುದು, ಪ್ರತಿಯೊಂದು ಕೂಡ ಹಂಡ್ರೆಡ್ ಪರ್ಸೆಂಟ್ ಸ್ಟೆರೈಲ್ ಇರಲ್ಲ. ಸೊ ಹಾಗಾಗಿ ಎಕ್ಸ್ಟರ್ನಲ್ ಅಂದರೆ ನಾವು ಏನು ಹಸುವಿನ ಹಾಲನ್ನು ಕೊಟ್ಟಿಗೆಯಲ್ಲಿ ಕರಿತೀವೋ ಅಥವಾ ಯಾವ ವಾತಾವರಣದಲ್ಲಿ ಕರಿತೀವೋ ಪ್ರತಿಯೊಂದು ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಒಂದು ಸತಿ ಹಸುವಿನಿಂದ ಹಾಲನ್ನು ನಾವು ಕರೆದ ನಂತರ ಅದನ್ನು ವಿತಿನ್ ಒನ್ ಅವರ್ ಅಥವಾ ಟೂ ಅವರ್ ಒಳಗಡೆ ನಾವು ಅದನ್ನು ಪ್ರೊಸೆಸ್, ಅಂದರೆ process in the sense chilling ಮಾಡುವಂಥದ್ದು, ಇಲ್ಲ ಅಂತಂದರೆ ಪ್ಯಾಶ್ಚರೀಕರಣ ಮಾಡುವಂಥದ್ದು. ಅದನ್ನು ಮಾಡಲಿಲ್ಲ ಅಂತಂದರೆ ಹಾಲು ನಾಲ್ಕರಿಂದ ಐದು ಗಂಟೆಗಳ ಒಳಗಾಗಿ ಹಾಲು ಕರ್ಡ್ಲಿಂಗ್ ಆಗುತ್ತೆ. ಅಂದರೆ ಹಾಲಿನಲ್ಲಿರ್ತಕ್ಕಂತಹ ಕಾರ್ಬೋಹೈಡ್ರೇಟ್ಸಲ್ಲಿರ್ತಕ್ಕಂತಹ ಏನು ಲ್ಯಾಕ್ಟೋಸ್ ಕಂಟೆಂಟ್ ಏನಿದೆ ಅದು ಗ್ಲೂಕೋಸ್ ಆ್ಯಂಡ್ ಗ್ಯಾಲಕ್ಟೋಸ್ ಆಗಿ ಕನ್ವರ್ಟ್ ಆಗಿ ನಂತರ ಅದರಿಂದ ಲ್ಯಾ ಲ್ಯಾಕ್ಟಿಕ್ ಆಸಿಡ್ ರಿಲೀಸ್ ಆಗುತ್ತೆ. ಎಗೇನ್ ಅದು ಕೂಡ ಕರ್ಡ್ಲಿಂಗ್ ಆಗುತ್ತೆ. Thank you ಸ್ನೇಹಿತರೆ.